ಜವಾರಿ.
ಹಾಂ ರೀ.
ಏನ್ ಮಾಡೋದು ತಗೊಂಡು?
ಜವಾರಿ ಅಲ್ಲಲ್ಲೋ ರೀ ಬಾ.
ಹಾಯ್ಬಾರ ಜವಾರಿ.
ಹಾಂ ಹಾಂ.
ಕುಡಿಸ್ಕೊಂಡು ಇಷ್ಟೆಲ್ಲ ದಿನಸ ಕುಡಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕು.
ಹಾಂ ರೀ. ಹಾಂ ರೀ.
ಇನ್ನೇನು ನಾ ಅರ್ಥಕಾರ ಸಾರುಗಳು ಎಷ್ಟು ಹಾಕ್ಬೇಕು ಇದನ್ನ ಯಾವಾಗೆಲ್ಲ.
ಹಾಂ ರೀ, ಪುಡಿಗಾರ ರೀ.
ಹ್ಞೂ.
ಹಾಂ ಹಾಂ, ಚಟ್ನಿಗಳಿಗಿದು ರೀ.
ಹ್ಞೂ.
ಮತ್ತು ಇನ್ನೊಂದು ಫ್ರೆಂಡ್ಸ, ನಮ್ಮ ಅಜ್ಜಿ ರೀ ಹುಟ್ಟಿದಂಗಿಂದ ರೀ ಒಂದು ದಿನಾನು ಗ್ರೈಂಡರ್ ಯೂಸ್ ಮಾಡ್ಯಲ್ಲಂತೆ ಅಜ್ಜಿ ರೀ.
ಹ್ಞೂ.
ಈಗ ಹಾಂ.
ಇಲ್ಲ ಇವ ಮತ್ತೆ ಅಂದ್ರೆ ಪಾಂಡ್ರೆ ಏನಿಲ್ಲ ಈಗ.
ಮತ್ತು ಇನ್ನಾದರೂ ಅಜ್ಜಿ ಮನ್ಯಾಗ ಅಲ್ಲಿ ಊರಾಗ ರೀ ಗ್ರೈಂಡರ್ ಇಲ್ಲೇ ಇಲ್ರಿ. ಮತ್ತು
ಹಾರಿ ಒಣಗಿ ಒಳಕೆಲ್ಲ ಬಿಸುಕಲ್ಲ ಎಲ್ಲ.
ಹಾಂ ರೀ. ಹಾಂ, ಅದ್ರಾಗ ಕುಟ್ಟುದು ಎಲ್ಲ ಒಳಕಲ್ದಾಗ ಕುಟ್ತಾರು.
ಹ್ಞೂ. ಹ್ಞೂ.
ಮತ್ತು ಏನ ಬೀಸುದಿದ್ರು ಇದ್ರಾಗ ಬೀಸ್ತಾರು.
ಹ್ಞೂ.
ಹಂಗೆ
ದುಡ್ಡು ಕಾಳ ಎಲ್ಲ ಬೇಯಿಸ್ಕೊತಿದ್ರು ಕಲ್ಲಕನ.
ಕಲ್ಲಾಗನ ಬೀಸ್ಕೊತಾರಂತ್ರಿ.
ಹ್ಞೂ.
ಆನಂತರ ಇನ್ನಾದರೂ ಮಿಕ್ಸರ್ ಹಾಕಾಕು ಬರಲ್ರಿ ಅವ್ರಿಗೆ.
ನಾ ಹಾಕೇನಿ ಒಟ್ಟ.
ಮಿಕ್ಸರ್ ಹಾಕಾಕು ಬರಲ್ಲ, ಮತ್ತು ಹೊಳ್ಳಿ ಹಾಕೇನು ಇಲ್ಲ ಅಂತ ನೋಡ್ರಿ. ಹಂಗಿದ್ದಲ್ಲೇ ಹಿಂಗೆ ಶರೀರ ಐತಿ. ಆದಷ್ಟು ಎಲ್ಲಾರು ಫ್ರೆಂಡ್ಸ, ನಮ್ಮ ಮನ್ಯಾಗ ಈಗ ಇಲ್ಲೇ ಕಾರುಕಲ್ ಇಲ್ರಿ, ಇದ್ರ ಇಲ್ರಿ, ಒಳಕಲ್ ಇಲ್ರಿ. ಆರ ಈ ಅಜ್ಜಿಗೆ ಮಸಾಲೆ ಇರ್ತೈತಂತ ತಿಕ್ಕೋರಿ.
ಹ್ಞೂ.
ಇದನ್ನ ಹುರಿದಿರ್ತೀರಿ, ಇದನ್ನ ಹೆಂಗೆ ಸಣ್ಣ ಮಾಡ್ತೀರಿ ನೀವು?
ಹ್ಞೂ.
ಕುಟ್ರಿ?
ಹ್ಞೂ, ಕುಟ್ಟೆ ಸಾನಿಗೆ ಹಾಕಿ.
ಹಾಂ ರೀ.
ಹ್ಞೂ. ಪುಡಿ ಹಾಕಿ.
ಕುಟ್ಟುದ್ರಿ ಸಣ್ಣ ಹಾಕಿ ಇದಾಕತ್ನ ರೀ ಅಜ್ಜಿ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಈ ಶೇಂಗಾ ಕಾಳು ಉಂಡೆ ಮಾಡಿರ್ತಾರ್ರಿ ಅವರು.
ಹ್ಞೂ.
ಹೆಂಗೆ ಮಾಡಿರ್ತೀರಿ ಅಜ್ಜಿ ಶೇಂಗಾ ಕಾಳು ಉಂಡಿ ನೀವು?
ನಾವು ದುಂಡಂಗೆ ಹುರಿತೀವ, ಜಾಳಿ ತೆಗಿತೀವ, ಆ ಬಡಜ ಜಸ್ತೀವ, ಜಜ್ಜಿ ಉಂಡೆ ಕಟ್ತೀವಿ.
ಹಾಂ ಹಾಂ ಹಾಂ. ಅಜ್ಜಿಗೆ ಹಲ್ಲಿಲ್ರಿ, ಆದರೂ ಶೇಂಗಾ ಉಂಡೆ ಮಾಡಿರ್ತಾರೆ. ಹೆಂಗಂದ್ರೆ ಮೊನ್ನೆ ನನ್ನ ಮಗಳು ಕೂಡ ಅಜ್ಜಿ ಮಾಡಿದ್ದು ತಿನ್ನತ್ತೇವು, ಭಾರಿ ಮಸ್ತ್ ಆಗಿದ್ದು ರೀ. ಹೆಂಗಂದ್ರೆ ಅವನ್ನ ಹುರಿದ ಕುಟ್ಟ್ಯಾರು, ಆಮೇಲೆ ಹಾಂ ಬೆಲ್ಲದ ಆನ್ ಮಾಡಿ ಏನೋ ಇದು ಮಾಡ್ಯಾರು.
ಕುಟ್ಟಿ ಯಾವ ಮಾಡೋದು?
ಒಂದ್ ಸ್ವಲ್ಪ ಖಾರ ಹಾಕ್ರಿ ಅಜ್ಜಿ, ಮಿಕ್ಸಿ ಮಾಡ್ತೇನ್ರಿ, ಅಷ್ಟೊಂದು ಇದಾಕತ್ರಿ.
ಹಸನಾಗಿ ತಕೊಂಡ್ರೆ ಹೆಂಗೆ ಆಕತಿ?
ಹಾಂ.
ಹಸನಾಗಿ ತಕೊಂಡ್ರೆ ಹೆಂಗೆ ಆಕತಿ? ತಗೋ ಮಾತದ್ನ ಯಾಕೆ ಮಿಸ್ ಆಕತಿ?
ಅಯ್ಯೋ, ಹಂಗೆ ಹಿಂಗೆ ತಿಕ್ಕತ್ತಾರ ನೋಡ್ರಿ, ನಮಗಂತೂ ಬರೋದೇ ಇಲ್ಲ ಬಿಡ್ರಿ. ಖಾರ ಅಂತೂ ಮಸ್ತ್ ಆಗೈತ್ರಿ. ಒಂದ್ ಸ್ವಲ್ಪ ಫುಲ್ ಸೋಪ್.
ತಿಂದಾಗ ಗೊತ್ತಾಕತಿ.
ಹಾಂ, ತಿಂದಾಗ ಗೊತ್ತಾಗತ್ತೆ.
ತಿಂದಾಗ ಗೊತ್ತಾಕತಿ.
ನಾ ಅಂತೂ ಈಗ ಮಾಡಲ್ ಬಿಡ್ರಿ, ಯಾಕಂದ್ರ ಕೈ ಉರಿತಾರ ನಾನು.
ಹ್ಞೂ.
ಅದ್ಯಾಕೆ ಉರಿತಾರ ನೋಡ್ರಿ.
ಯಾಕೆ ಮತ್ತೆ ಮನ್ಯಾಗ ಖಾರ ಕುಟ್ಟಿ ಹಾಕ್ಲಿ.
ಹಾಂ ರೀ. ಈಗೆಲ್ಲ ಹ್ಞೂ ಖಾರ ಕುಟ್ಟುದ್ರೆ ದಿನ್ಸ್ ನೋಡ್ರಿ.
ಈಗ 12 ದಿನಸ ಬಂದೈತಿ.
ನಾನು ಮಿಕ್ಸಿಗೆ ಹಾಕ್ಬೇಕಂತ.
ಹಿಂಗಾರ ಎಲ್ಲ ಕೂಡ್ತದ್ವ.
ಹಾಂ ರೀ. ಹೂವು ನೋಡ್ರಿ, ಚಂದ ಖಾರ ಹೆಂಗಾಗೈತೆ ಅಂದ್ರೆ ರೀ, ಫುಲ್ ಮಸ್ತ್ ಬರತ್ತೆ, ಬಾಯಾಗ ನೀರು ಬರತ್ತಾವು. ಅನ್ನದಾಗ ಇದನ್ನ ಕಲಿಸ್ಕೊಂಡ್ರಿ ತಿಂದ್ರ ಅನ್ನದಾಗ, ರೊಟ್ಟ್ಯಾಗ, ಚಪಾತ್ಯಾಗ ಭಾರಿ ಮಸ್ತ್ ಆಕೈತ್ರಿ ನಮ್ಮ ಖಾರ, ಮಸಾಲೆ ಖಾರ.
ಕೂಡ್ತಿಲ್ಲ ಎಲ್ಲ.
ಹಾಂ, ಕುಡಿದ್ರಿ.
ಒಂದು ಸ್ವಲ್ಪ ಆರ್ಬೇಕು ನರಜಿ ಇದು.
ಅದೇ ಕಾರ್ತತಿ.
ಹಾಂ ಅಲ್ರಿ, ಆರ್ಬೇಕು ಬೇಡ, ತುಂಬಿಟ್ಬಿಡುದು ಡಬ್ಬ್ಯಾಗ್ರಿ. ಈಗ ಉಳ್ದತ್ ನೋಡ್ರಿ ನಂದು ಅಲ್ಲ. ಹಾಂ ಅಜ್ಜಿ ರೀ, ಈಗ ತುಂಬಿಟ್ಬಿಡುದ್ರಿ.
ತುಂಬಿಡು, ಬೇಕಾದ್ರೆ ನೀ ತುಂಬು.
ಹಾಂ ರೀ.
ಮರ್ಜಿ.
ಹಾಂ.
ಹೆಂಗೆ ನಿನ್ನ ಗಾವನ್ನ ಮಾಡಿ.
ನಿಮ್ಮ ಗಾಂವ್ ಆದಂಗೆ ನೀವು ಹಿಂಗೆ ಮಾಡಿರಿ.
ನಿಮ್ಮ ಗಾವನ್ನ ನೀವು ಮಾಡ್ಕೊರಿ.
ಹಾಂ.
ನಂದು ಆತು ನೋಡ್ಕತ್ತೆ.
ನಂದು ಕೆಲಸ ಮುಗೀತು ಇಲ್ಲಿ. ನೀವು ಸೋಪ್ ಹಚ್ಕೊಂಡ್ ಸ್ವಚ್ಛ ತೊಳ್ಕೊಂಡ್ರೆ ಕೊಬ್ಬರಿ ಎಣ್ಣೆ ಹಚ್ಕೊರಜ್ಜಿ.
ಏನಾಗೋದಿಲ್ಲ ಗೊತ್ತ ನನಗೆ.
ಯವ್ವ ಬೇಡಾರು.
ಬರೀ ಎಣ್ಣೆ ಹಚ್ಕೊಳಕ ಇದನ್ನ ಮಾಡಾಕ.
ಹಾಂ.
ಎಲ್ಲ ಕೂಡ್ತಿಲ್ಲ ನಿಂದ ಖಾರ.
ಹಾಂ ಹಾಂ, ನಂದು ಕಾರೆಲ್ಲ ಕೂಡ್ತಲ್ರಿ ಅಜ್ಜಿ.
ಜಮಾ ಕಿಲೋ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಮಸಾಲೆ.
ಹಾಂ. ಹಾಂ, ಈಗ ನೀವು ಒಟ್ಟು ಊರಿಗೆ ಒಯ್ರಿ ಅಜ್ಜಿ ಅದನ್ನ.
ಬೆಳೆಯವ ನಂದು ಖಾರ.
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಹಿಟ್ಟು ಕಟ್ತಿರ್ತಾರೆ ಒಂದ್ ಸ್ವಲ್ಪ ಜೋಳದ ಹಿಟ್ಟ.
ನಂದು ಐತಿವ ನಂಗೆ.
ಯವ್ವ ಬೇಡವ, ನಂದು ಐತಿವ ಹಿಟ್ಟ, ಈ ಚಪಾತಿ ಹಿಟ್ಟ ಬೇಡವ, ನಾ ಚಪಾತಿನ ತಿನ್ನಲ್ಲ. ಅಡ್ಗೆ ಕಟ್ತಾನ ಅಜ್ಜಿ. ಮತ್ತು ಈಗ ಹೋಗುದು ಒಟ್ಟ ಹೇಳುದಿಲ್ರಿ. ಈಗ ನಾ ಹೋಗಂತ ಅಂದ್ರೆ ಈಗ ದೋಸೆ ಮಾಡಿದೇವ. ಈಗ ನಾ ಅಜ್ಜಿ ರೀ ಮಧ್ಯಾಹ್ನ ಒಂದ್ ಸ್ವಲ್ಪ ಚಪಾತಿದು ಮಾಡ್ತಾನ್ರೆ, ನಿಂದ್ರಿ ನೀವು.
ಏನು ಬೇಡ ನನಗೆ, ಹೆಂಗೆ ರೊಕ್ಕ ನಿಂಗೆ ರೊಕ್ಕ ನೋಡಿ, ನನಗೆ ಏನೇನು ಬೇಡ.
ನೀವು ಮಾಡಕತ್ರ ಫೋನ್ ಹಚ್ಚಲ್ ನೋಡ್ರಿ ನಾ.
ಹಚ್ಬೇಕು ಬಿಡ್ತೀನಿ, ಎಷ್ಟು ದಿನ ಬಿಡ್ತೀರಿ ಬಿಡುವ.
2 ದಿನ ಬಿಡ್ತೀರಿ ಬಿಡ್ರಿ. ಮೊಮ್ಮಗಳಿಗೆ ಹಸ್ತ ಆತ ಕಿಜ್ಜಿ.
ನಮ್ಮ ಸಮಾನ ನಾವು ಮಾತಾಡ್ತೀವಿ.
ಹಾಂ.
ನಿಮ್ಗೇನು ಕೆಲಸ ಐತಿ?
ಹಾಂ ನೋಡ್ರಿ.
ಅವ್ರಪ್ಪನ ಮಾತಾಡಬೇಡ, ನೀನು ಮಾತಾಡಬೇಡ, ನಮ್ಮ ಸಮಾನ್ಯ ಮಾತಾಡ್ತಾರೆ.
ಹಾಂ, ಮೊಮ್ಮಗಳು ಸಾಕು. ಸಾಕು.
ಬಾಜಿ.
ಹ್ಞೂ.
ಬಾಜಿ.
ನಮ್ಮ ಹುಡುಗಿಗೆ ಇವ್ರ ಅಜ್ಜಿ ಬೇಕ್ರಿ. ಇವರು ಯಾವಾಗ ಹೋದೇನೋ ಬಿಟ್ಟೋನಂತ ಇವ್ರು ಹಿಂಗೆ ನೋಡ್ರಿ. ಜಳಕ ಮಾಡೋಗ್ರ ಅಂಜಿ, ನೀರು ಚಲೋ ಮಾಡ್ಯಾನ ನೋಡ್ರಿ. ಈಗ ನೀರು ಚಲೋ ಮಾಡ್ಯಾನ್ರಿ. ಈಗ ಬಕೆಟ್ ತುಂಬೈತಿ, ಸೋಲಾರ್ ನೀರ ತುಂಬ ತುಂಬ ಹೆರಾತತ್ರಿ ಇದ. ನೀರು ಕದ್ದ ಹೋರ್ ಹಂಗಾರ ಮಾಡೋರು ನೀವು ನನಗೆ ಚಲೋನ ಹಂಗೆ ಮಾಡ್ರಿ ಬಿಡ್ರಿ, ನಾ ಆಟ್ ಮಾಡ್ತೇನೆ. ನಾ ತುಂಬ್ತಂತ ತೋರ್ಸಿ ಹಚ್ಚಿರಿ ಇಲ್ಲಿ. ಹ್ಞೂ, ಹಾಂ, ತುಂಬ್ತಂತ ತೋರ್ನ.
ಅಂತ ತೆಗೆದು.
ಹಾಂ, ತುಂಬ್ತಂತ ತೋರ್ನ. ಹೋರ್ ಜಳಕ ಮಾಡೋರ್ನ. ಸೀರೆ ಇಲ್ಲೇ ಐತೆ ನೋಡ್ರಿ ಹಂಗಾರ ಅಜ್ಜಿ. ಮಾಡೋರ್ನ ಫಸ್ಟ್ ಸೋಪ್ ಹಚ್ಕೊಂಡು ಆರು ಇಡ್ತಂತ ತೋರ್ ಅಜ್ಜಿ ಒಂದಿಟ.
ಆರು ಆರು ಇರ್ತೀವಿ
ಹಾಂ ಬಿಡ್ರಿ, ನಾ ತುಂಬ್ತೇನ್ರಿ. ಕೈಯೆಲ್ಲ ಇದಾತ್ರ ಅಜ್ಜಿ.
ಬೇಕಾದ ಹಚ್ಚ.
ಹಾಂ ರೀ.
ಹೆಂಗೆ ಏನು ಕಡಿಮೆ ಐತೆ ನೋಡ್ರಿ.
ಹಾಂ ರೀ. ನೀವು ಜಳಕ.
ಅರ್ಶಿನ ಬೇರೆ ಹಾಕಿನ ಪಲ್ಯಕ್ಕೆ ಹಾಕುವಾಗ ಒಂದಿಟ್ಟು ಅರ್ಶಿನ ಕಡಿಮೆ ಹಾಕು.
ಹಾಂ.
ಅರ್ಶಿನ ಬೇರೆ ತಂದು ದೊಡ್ಡದು.
ಹಾಂ ರೀ.
ಹಂಗೆ ಹಿಂಗೆ ಹಾಕಿನ.
ಯಾವಾಗ ಹಾಕಿದ್ರಿ ನೀವು?
ಹಾಕಿ ತಗೊಂಡ.
ಅರ್ಶಿನ ಬೇರೆ ಹಾಕ್ಯಾರ ನೋಡ್ರಿ ಅದಕ್ಕೆ, ನಂಗೆ ಗೊತ್ತೇ ಇಲ್ರಿ.
ಕೇಳಾಕತ್ತಂತ ಕೇಳಿ.
ಹಾಂ ರೀ.
ನಾನು.
ಫ್ರೆಂಡ್ಸ, ಇಷ್ಟು ಖಾರ ಕಟ್ಟಾದನ್ರಿ ಅಜ್ಜಿಗೆ. ಈ ಇಷ್ಟು ಖಾರ ಒಯ್ಯಿರಿ ಅಜ್ಜಿ ಅಂತ ಅಂತಂದ್ರೆ ಅವ್ರ ರೆಸ್ಪಾನ್ಸ್ ಹೆಂಗಿರ್ತದೆ ನೋಡ್ರಿ. ಹೆಂಗಂತಾರಂದ್ರೆ, ಯವ್ವ ನಾವು ಒಯ್ಯೋದಿಲ್ಲವ್ವ, ಬೇಡವ್ವ ನನ್ಗೆ ಐತೆವ್ವ, ನಾವು ಒಯ್ಯೋದಿಲ್ಲವ್ವ, ಹಿಟ್ಟು ಒಯ್ಯಿರಿ ಅಜ್ಜಿ, ನಂಗೆ ಬಿಸ್ಕೊಂಬಂದಂತ ಹೊರಗಡೆ ಐತೆ ನನ್ನ ಅಂತೇಕ. ಹ್ಞೂ, ನಿನ್ಗೆ ತಂದು ಕೊಡ್ನ.
ನಿಂಗೆ ತಂದು ಕೊಡ್ಲಿ? ಹ್ಞೂ, ಬೇಡ ತಗೋ, ಶಾಣಿ ತಗೋರಜ್ಜಿ. ನಾ ಮತ್ತು ನಮ್ಮ ಮನ್ಯಾಗ ನಮ್ಮ ಯಜಮಾನ್ರಿಗೆ ನಾನು ಅಜ್ಜಿ ಇದನ್ನ ತಗೋ ಅಂದ್ರೆ ಆಕಿನೇನು ಅಲ್ಲೇ ಇಡಾಕಿನ ಇಲ್ಲಿ ಬರ್ತಾ ಅಂತ ಈಗ ಅಂತಾರೆ. ಆದ್ರೆ ಈ ಅಜ್ಜಿ ಏನು ಮಾಡ್ತಾಳು, ನಾ ಬರೋದಿಲ್ಲ ಇಲ್ಲ ಅಂತ ಅಂತಾಳೆ. ಈಗ ಎಷ್ಟು 4 ದಿನ ಆತು ಬಂದ, ಈಗ ಹೊಂಟ್ ನಿಂತಾಳೆ ನೋಡ್ರಿ. ನಾ ಯಾವಾಗ ಕಟ್ಟಕ್ಕನಲ್ಲ ಅವಾಗ ಬರ್ತಾನೆ ಅನ್ನತ್ತಾಳು. ಅಂದ್ರೆ ಏನ್ರಿ, ನನಗೆ ಪೂರ್ತಿ ಅಡ್ಡಾಡಕ್ಕೆ ಬರೋಲ್ಲ, ಅವಾಗ ಬರ್ತಾನೆ ಅಂತಾಳೆ. ಆ ಹುಡುಗಿ ನನ್ನ ಮಗಳು ಏಕೈಕಿ ಜೊತೆ ಹಚ್ಚಿದದಾಳು. ಈರ್ ಈರ್ ಅಂದ್ರೆ ಹೊಂಟ್ ನಿಂತಾಳೆ ನೋಡ್ರಿ. ಈಗ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಮಾಡ್ತಾನು ಬೇರೆ ಎಲ್ಲರಿಗೂ ತುಂಬಾತನ್ರಿ. ನಮ್ಮ ಅಜ್ಜಿ ಜಳಕ ಮಾಡಿದಾಗ ಒಗ್ಯಾನ ಬೀಡ್ ಅಂತನ್ರಿ. ಎಷ್ಟು ವಾಂಡದ ನೋಡ್ರಿ. ಯಾಕೆ ಅಜ್ಜಿ ರೀ, ನಿಮ್ಗೆ ತೋರಿಸ್ತಾನ್ರಿ ನೋಡ್ರಿ. ನಾ ಹೇಳ್ತೇನೆ ರೀ. ಮತ್ತೆ ಯಾರು ಆರಾಮ್ ಬಿಟ್ಟು ಕುಂದಿರ್ತಾರಲ್ಲ, ಟಿವಿ ನೋಡ್ಕೋತಾರೆ. ಅಜ್ಜಿ ರೀ, ನಾನು ಒಗಿತಾನು, ಬಿಟ್ಟು ಬಿಡ್ರಿ ಪ್ಲೀಸ್, ಬಿಡ್ರಿ.
ಬೇಡ ಈಗ.
ಬೇಡ ರೀ.
ಬೇಡ ಬೇಡ ಇದು.
ಬೇಡ ರೀ.
ಹಿಂದೆ ಹಾಕೊಂಡ್ರೆ ಒಣಗ್ತದೆ.
ಬೇಡ ಬೇಡ ರೀ. ಅಜ್ಜಿ ರೀ, ನಾನು ಜಳಕ ಮಾಡಿ ಒಗಿತಾನೆ, ಬಿಡ್ರಿ.
ಬ್ಯಾಡ ಬೇಡ.
ಆ ಕುಂದ್ರೋರ್.
ನಂದಾರ ಏನೈತೆ ಕುಂದ್ರುದಲ್ಲ.
ಹಾಂ.
ನಂದಾರ ಏನೈತಿ?
ನಿಮ್ದಾರ ಏನಂತಂದ್ರೆ ಕುಂದ್ರೋರ್ಲ, ಅಲ್ಲಿ ಊರಾಗ ಹೋಗೋತಿರ್ಲ ನೀವ. ನಾ ಒಗಿತಾನೆ ಬಿಡ್ರಿ, ಬಿಡ್ರಿ ಅಜ್ಜಿ, ನಾ ಒಗಿತಾನೆ ಬಿಡ್ರಿ.
ಹಿಂದೆ ಹಾಕಿನ.
ನಾ ಅಲ್ರಿ, ನಾ ಈಗ ಅಲ್ಲಿ ಖಾರ ತುಂಬಾತಾನ, ತುಂಬೆ ಜಳಕ.
ಖಾರ ತುಂಬ.
ಒಗಿತಾನೆ ಬಿಡ್ರಿ, ನಾವು ಎಲ್ಲಾರ್ಗು ಬಿಡ್ರಿ.
ಮಾಡ್ತೀವಿ ಮಾಡಿ ನಂದಿನ.
ಸ್ಪೂನ್ ಕೊಡ್ರಿ, ಆಮೇಲೆ ಚಮಚ ಕೊಡ್ರಿ.
ಕಡಿಮೆ ಚಟ್ನಿ ತಿಂತಾರೆ.
ಸೇಮ್ ಹೋಟೆಲ್ ಅಷ್ಟು ಸ್ಟೈಲ್ ಆಗುತ್ತೆ.
ಹ್ಞೂ.
ಹ್ಞೂ, ನಿಮಗೆ ಬೇರೆ ತಾಟ್ ತಗೋರಲ್ಲ, ಇದು ಬೇಡ. ಹ್ಞೂ, ನಿಮಗದ.
ಹ್ಞೂ.
ಎಸ್ ಎಸ್.
ನಿಮಗೆ.
ನಾ ಮಾಡ್ತಾನೆ, ನಿಮಗೆ ಮಾಡ್ಕೊಡ್ತಾನೆ ಆಮೇಲೆ ಕುಂತ. ನಾ ನೋಡಿದ್ದೆ ಫಸ್ಟ್ನಾಕ ಹೊಟ್ಟೆ ತುಂಬುವಂಗೆ ರೀ. ಹೊಟ್ಟೆ ತುಂಬುವಂಗೆ ತಿನ್ನತನ. ಫಸ್ಟ್ ಇದನ್ನ ತಿಂದು ಹೊಟ್ಟೆ ತುಂಬಿಸೋದ. ಆಮೇಲೆ ದೋಸೆ ತಿನ್ನೋದು. ಯಾಕಂದ್ರೆ ದೋಸೆನ ಭಾಳ.
ಶೇಂಗಾ ಚಟ್ನಿ ಐತಿಲ್ವ?
ಹ್ಞೂ.
ಹಾಂ.
ಐತೆ ನೋಡ್ರಿ, ಅದೈತೆ ನೋಡ್ರಿ.
ಎಲ್ಲೈತಿ?
ಆ ಬಿಳಿ ಕ್ಯಾರಿ ಬ್ಯಾಗ್ ತಳಗ ತಳಗ ತಳಗಿನ ಡಬ್ಬಿ.
ಇನ್ನಟ್ ಮಾಡ್ಲಿ ಶೇಂಗಾ ಚಟ್ನಿ?
ಅಲ್ಲೇ ಅಂದ್ರೆ ಮಾಡೋಂಗಿಲ್ಲ.
ಹ್ಞೂ, ಯಾಕೆ?
ಹ್ಞೂ.
ಇನ್ನಷ್ಟು ಶೇಂಗಾ ಚಟ್ನಿ ಮಾಡುಮ್ಮ.
ಹ್ಞೂ, ಎಸ್.
ಮಾಡ್ತಿಲ್ಲ ಜರ.
ಹ್ಞೂ.
ಇಲ್ಲಿ.
ಯಾವ್ದೋ ಪಿಕ್ಚರ್ದಾಗ ಹೆಂಡ್ತಿ ಏನೋ ಲೇ ಅಂತ ನಾವು ಹೆಂಡತಿಗೆ ಯಾವ ಅಂತಾನ. ಏನೋ ಏನೋ ಲೇ ಗಂಡ. ಇದು ಮಹಾಲಕ್ಷ್ಮಿ ಪಿಕ್ಚರ್ ನೋಡಿ, ಶಶಿಕುಮಾರ ಮಹಾಲಕ್ಷ್ಮಿ ಇದ್ರ. ರೀ, ಶೇಂಗಾಕಾಳು ತೊಗೊಂಬರ್ರಿ, ಅಲ್ಲಿ ನಿಸರ್ಗ ಇದು ಮಾಡತ್ತಾರ ನೋಡು. ನಿಸರ್ಗ ಆಗ ಇನ್ನು ಆ ಕಡೆ ಯಾವ್ದೋ ಊರ್ರಿ, ಎಲ್ಲೇ ನೆನಪಾಗ್ಬಿಟ್ಟು. ಹ್ಞೂ, ನಾನು ಸೌತೆಕಾಯಿ ತಿನ್ನೋದು. 3000 ರೂಪಾಯಿ ಚೀಲ ತೊಗೊಂಬರ್ರಿ, ಒಂದು ಚೀಲ.
ಅಜ್ಜಿ ಕೊಡ್ಲಿ.
ಹ್ಞೂ, ಎಸ್.
ನೋಡ್ರಿ, ಈಗ ಮಧ್ಯಾಹ್ನ ಊಟಕ್ಕೆ ದೋಸೆ ಮತ್ತು ಹರ್ಯಾಗ ನಾಷ್ಟ ಮಾಡಿದ್ವಲ್ರಿ. ಅದಕ್ಕೆ ಈಗ ಸ್ವಲ್ಪ ಸಾಂಬಾರು ಐತ್ರಿ, ಬೇಳೆ ಸಾರು, ಆಮೇಲೆ ಬಿಸಿ ಅನ್ನ, ಹಾಲು ಕಾಶನು, ಒಂದೊಂದು ಎರಡು ದೋಸೆ ತಿನ್ನೋದು, ಮ್ಯಾಗ ಒಂದು ಲೈಟಿಗೆ ಒಂದು ಇಟ್ಟು ಅನ್ನ ಉಣ್ಣೋದು ನೋಡ್ರಿ. ಮತ್ತು ಅಡ್ಗೆ ಏನು ಮಾಡೋದು ಬಿಡು ಅಂತೇಳಿ ಏನು ಮಾಡತ್ತೀವಿ. ನಮ್ಮ ಅಜ್ಜಿ ನೋಡ್ರಿ ತಿನ್ನತ್ತಾರ. ಹಂಗಲ್ರಿ, ಒಂದು ಸ್ವಲ್ಪ ಐತೆ ತಗೋರಿ ಅಜ್ಜಿ.
ಏಟ ಬೇಡ.
ಹಾಂ,
ನಿಂದ ಖಾರ ನನಗೆ ಆಗಬಾರ್ದು.
ನೋಡ್ರಿ, ಇವಾಗ ಸ್ವಲ್ಪ ತಗೋರಿ ಗಟ್ಟದನ.
ಬ್ಯಾಡ ಬ್ಯಾಡ, ನನ್ನ ಖಾರ ನನಗೆ ಆಗಬಾರ್ದು.
ಹೊಳ್ಳಿ ಅಜ್ಜಿ ಒಂದು ಸ್ವಲ್ಪ ಕೊಟ್ಟಿನಿ ಅಂದ್ರೆ ಹೊಳ್ಳಿ ತಂದು ಬೇಡ ಅಂತಂದ್ರು ಇಟ್ಟು ಅಂತನ್ರಿ. ಏನು ಹಿಂಗೆ ಮಾಡ್ತಾಳೆ ನೋಡ್ರಿ. ಆಮೇಲೆ ಅಜ್ಜಿಗೆ ದೋಸೆ ಮಾಡೀನಿ ರೀ, ಯಜಮಾನ್ರು ಹೇರು ಮತ್ತು ಆಕಿ ಏನು ಹೋಗಿ ಉಣ್ಣೋದು ಏನಾರು ಕಟ್ಟನ ನನಗೆ ಹೋಗೋದು ಗೊತ್ತೇ ಇಲ್ಲ ರೀ ಆ್ಯಕ್ಚುಲಿ. ಯಾಕಂತಂದ್ರೆ ಇವತ್ತಿಲ್ಲ ಇಂಚಲ್ ಜಾತ್ರೆಗೆ ಹೋಗೋಣ ಅಂತೇಳಿ ಮಾತಾಡತ್ತಿದ್ರು. ಅದಕ್ಕೆ ನಾನು ಇನ್ನೇನು ಇದು ಮಾಡೋದು ಬೇಡ ಅಂಥೇಳಿ ಅದಕ್ಕೆ ದೋಸೆ ಮಾಡೀನಿ ರೀ. ಒಂದು ನಾಲ್ಕೈದು ಕಟ್ಕೊಂಡು ಹೋದ್ರೆ ಚಾ ಅದಕ್ಕೊಂದು ತಿಂತಾ ಸಾಯಂಕಾಲ ಟೈಮಿಗೆ ಅಂತೇಳಿ. ಅದಕ್ಕೆ ಇವು ದೇವ್ ವ್ಯವಹಾರ ಕಟ್ಕೊಂಡು ಹೋಗಲ್ಲ ಅಂತ ಅಜ್ಜಿ ಹೇಳ್ತಾಳೆ. ಆದ್ರೆ ಮೊದಲಿನ ಕಾಲ್ದವ್ರು ನಂಬ್ತಾರಲ್ರಿ. ಅದಕ್ಕೆ ದೋಸೆ ದೇವ್ ಯವ್ವ ನಾ ಕಟ್ಕೊಂಡು ಹೋಗುದಿಲ್ಲವ್ವ ಅವ್ನ ಅಂತಂದೆ. ಯಾರ್ಯಾರ ಓದ್ ಕೊಡ್ರಿ, ನನ್ನ ಜೊತೆ ಒಯ್ಯೋದೇ ಇಲ್ಲ ಅವ್ನಂದ್ರೆ. ಒಮ್ಮೆ ಹೊಲಕ್ಕೆ ಏನೋ ದೋಸೆ ಒಯ್ದಿದ್ರಂತ್ರಿ, ಅವಾಗೇನೋ ಒಂದೊಂದು ಸ್ವಲ್ಪ ಆರಾಮಿಲ್ದಂಗೆ ಆತು. ಅದಕ್ಕೆ ನಾ ಒಯ್ದಿಲ್ಲವ್ವ ದೋಸೆ ಅಂದರು. ಈಗ ಬಾಂಡೆ ತಿಕ್ಕಾಕೊಂತೀನಿ ನೋಡ್ರಿ. ಊಟ ಆದದ್ದು ಬಾಂಡೆ ಇದ್ದು ಅಲ್ಲಿ ಓದಿಟ್ಟು ಅಜ್ಜಿ ತಿಕ್ಕಾಕ ಚಾಲೂ ಮಾಡತ್ತೀವಿ. ಅದಕ್ಕೆ ಆಕಿನ ಬಿಡ್ಸೀನಿ, ಆಕಿ ಬಿಟ್ಕೊ ಊರಿಗೆ ಹೋಗ್ ನೋಡ್ರಿ ಅಜ್ಜಿ. ಈಗ ನಮ್ದು ಬಾಂಡೆ ತಿಕ್ಕೋ ಕೆಲಸ ಸ್ಟಾರ್ಟ್ ಆಯ್ತು ನೋಡ್ರಿ. ಆದಷ್ಟು ಹಿಂಗೆ ಕುಂತು ಬಾಂಡೆದು ತಿಕ್ಕಬೇಕು. ನಮ್ಮ ಅಜ್ಜಿ ಹಂಗೆ ಕುಂತ ಅಂದ್ರೆ ಆಕೆ ನಂಗೆ ನಮ್ಗೆ ಕುಂದ್ರಾಕ ಬರಲ್ಲ. ಬೈರಿ ಫ್ರೆಂಡ್ಸ್, ಬಾಂಡೆ ತಿಕ್ಕತ್ತಾನ ಈಗ.